ಈ ಸಂದರ್ಭದಲ್ಲಿ ಯಶ ಗಳಿಸಲಿ ಅಂತೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ತಕ್ಕ ಒಂದು ಮಾತು ಬರುವಾತ, ನಾವು ಇದಕ್ಕೆ ಬೆಂಬಲ ಬೆಲೆ ಕೊಡಿಸ್ತೀವಿ, ಇದಕ್ಕೆ ನಾವು ಜವಾಬ್ದಾರಿ ತಗೋತೀವಿ ಅನ್ನುವಂತ ಒಂದು ಮಾತು ಬರುವಾತಂತಂದ್ರ ಈ ಎಲ್ಲಾ ರಾಜಕಾರಣಿಗಳು ಏನದಾರಪ್ಪ ಅಂತಂದ್ರ ಬೇಜವಾಬ್ದಾರಿಗಳು ಅದಾರ ಅನ್ನೋದು ನಾವು ಸ್ಪಷ್ಟವಾಗಿ ಹೇಳ್ಬೋದು. ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ನಾನು ಒಂದು ಮಾತು ಕೇಳ್ತೀನಿ. ಈ ಕರ್ನಾಟಕದಾಗ ನಾವು ಇಂಗ್ಲಿಷ್ನೊಳಗ ಒಂದು ಗಾದೆ ಮಾತು ಕೊಟ್ಟಾರ, ಶುಗರ್ ಬೌಲ್ ಆಫ್ ಕರ್ನಾಟಕ ಅಂತ ಕರಿತೀವಿ ನಾವು. ಶುಗರ್ ಬೌಲ್ ಆಫ್ ಕರ್ನಾಟಕ ಅಂತಂದ್ರ ಸಕ್ಕರೆ.
ಆಗಲೇನ ಹೇಳೇನಿ, ಅದೇನಂತಾರಲ್ಲ, ಕೋಳಿ ನೀವು ಇಟ್ಕೋರಿ, ಮೊಟ್ಟೆ ರೀ ನಮಗ್ ಕೊಡ್ರಿ. ಕೋಳಿ ನೀವು ಇಟ್ಕೋರಿ, ಮತ್ತೆ ಮುಂದೆ ನಿಮಗ್ ಮೊಟ್ಟೆ ಬರ್ತಾವೋ, ಆ ಮೊಟ್ಟೆ ಒಂದರೆ ಕೊಡ್ರಿ ನಮಗ ಅಂತ ಹೇಳಿ ಕೇಳಾಕತ್ತಿದೀವಿ. ಬಹಳ ಕೇಳಾಕತ್ತಿಲ್ಲ, ಇದ್ರೊಳಗೇನು ಬಹಳ ಸಮಸ್ಯೆನೂ ಇಲ್ಲ.
ಬೇಕೇ ಬೇಕು. ರೈತರನ್ನು ಕೊಲ್ಲುತ್ತಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ಅಥಣಿ ತಾಲೂಕಾ ಕಬ್ಬು ಬೆಳೆಗಾರರಿಗೆ, ಅಥಣಿ ತಾಲೂಕಾ ಕಬ್ಬು ಬೆಳೆಗಾರರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಜವಾನ್, ಜೈ ಜವಾನ್. ಯಾರೇ
ಒಂದ್ ಸ್ವಲ್ಪ ಹಿಂಸರ್ಕಾರಿ ಅವ್ರಿಗೆ ಇದನ್ನ ಮಾಡಿಕೊಡ್ರಿ. ಸರ್ವೆ ಡಿಪಾರ್ಟ್ಮೆಂಟ್ ಅವ್ರು ಬಂದರು, ಎಲ್ಲರೂ ಸಹಕಾರ ಕೊಡತ್ತಾರ. ಅವ್ರಿಗೆಲ್ಲರಿಗೂ ಜೋರಾದ ಚಪ್ಪಾಳೆ ಇರಲಿ. ಬಹಳ ಸಂತೋಷ ಸುದ್ದಿ. ಬರ್ರಿ. ಸಂಘ ಬಂದೈತಿ. ಎಲ್ಲರಿಗೆ ಅಥಣಿ ತಾಲೂಕ ಅಂಗಡಿ ಮುಂಗಟ್ಟು ಎಲ್ಲರಿಗೆ ಒಂದು ಜೋರಾದ ಚಪ್ಪಾಳೆ ಇರಲಿ. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಇರಲಿ. ಇದು ಅಥಣಿ ರೈತರ ನಾಡ, ಶಿವಯೋಗಿ ನಾಡ, ಎಲ್ಲ ದೇವರ ನಾಡ, ಬಹಳ ಮುಗ್ಧವಾದ ನಾಡ ನಮ್ಮ ಬೆಳಗಾವಿ ಜಿಲ್ಲೆ ಒಳಗ. ನಾವು ರಾಜ್ಯದೊಳಗು ನೋಡ್ತೀವಿ. ಅಥಣಿ ಒಳಗ ನಮ್ಮ ಹಿರಿಯರು ಇಲ್ಲಿ ವಕೀಲರ ಸಂಘ ವಕೀಲರ ಅವರವರ ಎಲ್ಲ ಹಿರಿಯರು ಬಂದಾರು. ಅಥಣಿ ಬಸ್ಸಿಗೆ ಕೈ ಮುಗಿತಾರತ್ತ, ಬೆಂಗಳೂರಾಗ ಮುಗಿತಾರ. ನನಗೂ ಗೊತ್ತೈತಿ, ನಾನು ಪ್ರತಿದಿನ ಅಥಣಿ ಅವ್ರಂದ್ರ ಅಷ್ಟು ಪ್ರೀತಿ ಮಾಡ್ತಾರೋ. ಅದೊಂದು ಹೆಸರು ಉಳ್ದೈತಿ ಶಿವಯೋಗಿಗಳಿಂದ ಅಥಣಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ದೇವತೆ ನಮ್ಮ ದೇವರಾದಂತ ರೈತರನ್ನು ಮನದಲ್ಲಿ ನೆನೆದು, ರೈತರೇ, ತಾವು ಹೋರಾಟ ಮಾಡುತ್ತಿರೋದು ಇದು ನಿಮಗಲ್ಲ, ಇದು ನಮ್ಮ ಸಲುವಾಗಿ. ಯಾಕಂದ್ರೆ ಎಲ್ಲರೂ ನಮ್ಮ ಮನೆ, ನಮ್ಮ ಅಣ್ಣತಮ್ಮರು, ನಮ್ಮ ಮನೆಯವರು ಎಲ್ಲರೂ ರೈತರದಾರ. ನಮ್ಮ ವಕೀಲರೊಳಗೂ 90% ಎಲ್ಲ ರೈತರಿದಾರ. ನಾವು ವಕೀಲರಾಗಿ ಈಗ ನಾವು ವಕೀಲರಿಂದ ಬಂದು ನಿಮ್ಗೆ ಇವತ್ತ ನಮ್ಮ ಎಲ್ಲಾ ವಕೀಲರ ಸಂಘದಿಂದ ನಾವು ನಿಮಗೆ ಬೆಂಬಲ ಕೊಡ್ತಾ ಇದ್ದೇವೆ. ರೈತರೇ, ಇಲ್ಲಿವರೆಗೆ ನಮಗ 3,500 ರೂಪಾಯಿ ಬೇಕಂದಿದ್ದೀವಿ ನಾವು. ನಮ್ಮನ್ನ ಗುರ್ಲಾಪುರ ಕ್ರಾಸ್ದಾಗ 6 ದಿವಸ ಕಾಯ್ಸ್ಯಾರ ಅವ್ರ. 6 ದಿವಸಕ್ಕೆ ಇನ್ನು 500 ರೂಪಾಯಿ 4,000 ರೂಪಾಯಿ ಕೊಡ್ಬೇಕು ಅವ್ರು. ಮತ್ತ ಇದು ಹೋರಾಟ ಇಲ್ಲಿಗೆ ನಿಲ್ಲ ಇಲ್ಲ, ಅಲ್ಲಿ ಅಡಿಗೆ ಮಾಡಕ್ ಹಚ್ಚೈತಿ. ಎಲ್ಲಾರು ಊಟ ಮಾಡಿ ಗುರ್ಲಾಪುರ ಕ್ರಾಸ್ ಹೆಂಗೆ ಎಲ್ಲಾರು ರಾತ್ರಿ ಹಗಲು ಬಿಸಿಲು ಮಳೆ ಅಂತ ಹೋರಾಟ ಮಾಡತ್ತೀವಲ್ಲ, ಹಂಗ ನಾವೆಲ್ಲರೂ ಇಲ್ಲಿ ರೋಡ್ ಮೇಲೆ ಇವತ್ತಿಂದ ಧರಣಿ ಸತ್ಯಾಗ್ರಹ ಎಲ್ಲಾರು ಪ್ರಾರಂಭಿಸೋಣ ಅಂತ ಹೇಳ್ತೀನಿ.
ರೈತರಿದ್ರ ವಕೀಲರು, ಡಾಕ್ಟ್ರು, ವ್ಯಾಪಾರಸ್ಥರು, ಇಂಜಿನಿಯರು. ರೈತರ ಇರ್ಲಿಲ್ಲ ಅಂದ್ರೆ ನಾವ್ ಯಾರೂ ಇಲ್ಲ. ನೀವು ನಮ್ ಕೋರ್ಟಿಗೆ ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡೋದೈತ್ರಿ ವಕೀಲರ? ರೈತರ ಬರ್ಲಿಲ್ಲ ಅಂದ್ರೆ ನಾವತ್ತೇವ್ ರೈತರು ಬರುವಾರು, ಬೆಳಿ ಮಾಡ್ಲತ್ತಾರು, ಮಳಿ ಆಗಿಲ್ಲತ್ತಾರು. ಅದಕ್ಕೆ ರೈತರಿಗೆ ಕಬ್ಬಿನ ಬೆಲೆ ಅಷ್ಟೇ ಅಲ್ಲ, ಪ್ರತಿಯೊಂದು ಬೆಲೆ. ಯಾಕಂದ್ರೆ ನಾನು ಹೊಲದಾಗ ಈಗ 2 ಎಕರೆ ಉಳ್ಳಾಗಡ್ಡಿ ಬೆಳೆದೇನೆ, ರೇಟ್ ಇಲ್ಲ ಅದಕ್ಕೆ. ಅದು ಹಾಕಿದಕ್ಕೆ ರೇಟ್ ಬರುವಂತೆ ಪ್ರತಿಯೊಂದಕ್ಕೂ ಬೆಳೆ ಬೆಳೆ.